ಎಲ್ಲರಿಗೂ ನಮಸ್ಕಾರಗಳು. Little heart coaching classes ಸಂಸ್ಥೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಾರಂಭವಾಗಿದ್ದು, ಎರಡು ಸಾವಿರ ಇಪ್ಪತ್ತೈದರ ವರದಿಯನ್ನು ಈಗ ನಾವು ನೋಡಲಿದ್ದೇವೆ ಹಾಗೂ ಹೇಳಲಿದ್ದೇವೆ. ಈ ಶಿಬಿರದ ಮುಖ್ಯ ಉದ್ದೇಶವೆಂದರೆ ಒಂದು ಮಗುವಿನ ಸರ್ವತೋಮುಖ ಬೆಳವಣಿಗೆ ಎಂದರೆ ದೈಹಿಕ, ಸಾಮಾಜಿಕ, ನೈತಿಕ, ಮೌಲಿಕ, ಭೌತಿಕ ಹಾಗೂ ಆಧ್ಯಾತ್ಮಿಕ ಬೆಳವಣಿಗೆ ಆಗುವ ವರ್ತಮಾನ ಯುಗದ ಮಕ್ಕಳನ್ನು ಬೌದ್ಧಿಕ ಜೊತೆಗೆ ಶೀಲವಂತ, ನೀತಿವಂತ, ಆರೋಗ್ಯವಂತ, ಸಂಸ್ಕಾರವಂತ ದೇಶಭಕ್ತರನ್ನಾಗುವ ಮಾಡುವುದರ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಏಕೆಂದರೆ ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಇಂದಿನ ಮಕ್ಕಳನ್ನು ಸತ್ಪ್ರಜೆಯನ್ನಾಗಿ ಮಾಡುವ ನಿಟ್ಟಿನಲ್ಲಿ ಸಾಗುವುದಕ್ಕಾಗಿ ಆರಂಭವಾಗುವುದು ಈ ಶೈಕ್ಷಣಿಕ ಬೇಸಿಗೆ ಶಿಬಿರ. ಈ ಶಿಬಿರವು ಆರಂಭವುಳ್ಳ ಮೊದಲು ಮಕ್ಕಳ ಪ್ರೇರೇಪಿಸಲು ಎಲ್ಲ ಶಾಲೆಗಳಿಗೆ ಭೇಟಿ ನೀಡುವುದು ಹಾಗೂ ಯಾವ ಯಾವ ತಜ್ಞರನ್ನು ಮತ್ತು ಯಾವ ಯಾವ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆತರುವುದು ಎಂಬುದನ್ನು ಮೊದಲಿಗೆ ಚರ್ಚಿಸಲಾಗುವುದು. ಹಾಗೂ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ವಿ ನಾಗಲಾಪುರ ಶಾಲೆಯಲ್ಲಿ ಪ್ರಾರಂಭಗೊಂಡಿತ್ತು. ಅಂದು ಮುಖ್ಯ ಅತಿಥಿಗಳಾಗಿ ಶ್ರೀ ಹರ್ಷ ವಿದ್ಯಾಸಂಸ್ಥೆಯ ಆಡಳಿತ ಅಧಿಕಾರಿಗಳಾದ ಶ್ರೀಯುತ ಕಾರ್ತಿಕ್ ಸರ್, ಬನ್ನಿಹಟ್ಟಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಶ್ರೀಯುತ ತಿಪ್ಪೇಸ್ವಾಮಿ ಸರ್, ವಿ ನಾಗಲಾಪುರ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಅಂಜಿನಪ್ಪ ಹಾಗೂ ಎಸ್ ಡಿ ಎಂ ಸಿ ಮಾಜಿ ಅಧ್ಯಕ್ಷರಾದ ಪಂಪಾಪತಿ, ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದ ನೀಲಮ್ಮ ಯರಿಸ್ವಾಮಿ ಮತ್ತು ನಾಗಲಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಸಿರಿಗೇರಿ ಶಿವರಾಜ್ ಸರ್, ಇಂಗ್ಲಿಷ್ ಶಿಕ್ಷಕಿಯಾದ ಮಿಥ್ಯಾ ಡಯಾಸ್ ಮೇಡಮ್ ಇವರು ವಿಶೇಷ ಅತಿಥಿಗಳಾಗಿ ಆಗಮಿಸಿದ್ದರು. ಇಲ್ಲಿ ಆಗಮಿಸಿದ ಎಲ್ಲ ಅತಿಥಿಗಳು ಮಾತನಾಡಿದರು. ಶಿಬಿರದ ಶಿಬಿರಾರ್ಥಿಗಳಿಗೆ ಉತ್ತಮ ಮಾಹಿತಿಯನ್ನು ತಿಳಿಸಿಕೊಟ್ಟು ಸದೃಢ ಭಾರತವನ್ನು ಕಟ್ಟುವಂಥ ನಾಯಕರಾಗಬೇಕು ಎಂದು ಹೇಳಿದರು. ಎಲ್ಲ ಅತಿಥಿಗಳು ಹಾಗೂ ಶಿಬಿರದ ಯಶಸ್ವಿಯಾಗಲೆಂದು ಆಶಯಿಸಿದರು. ಏಪ್ರಿಲ್ ಒಂದರಿಂದ ನಡೆದ ಈ ಶಿಬಿರವು ಒಂದು ಪಕ್ಷಿ ನೋಟ. ಪ್ರತಿನಿತ್ಯ ಬೆಳಿಗ್ಗೆ ಒಂಬತ್ತು ಗಂಟೆ ಎಲ್ಲ ವಿದ್ಯಾರ್ಥಿಗಳು ಶಿಬಿರಕ್ಕೆ ಆಗಮಿಸುತ್ತಿದ್ದರು. ಶಾಲೆಯ ಕೊಠಡಿಯನ್ನು ಮತ್ತು ಆವರಣವನ್ನು ಸ್ವಚ್ಛಗೊಳಿಸುತ್ತಿದ್ದರು. ಪ್ರತಿನಿತ್ಯದ ಪ್ರಾರ್ಥನೆಯ ನಂತರ ದಿನಕ್ಕೊಂದು ಪ್ರಶ್ನೆ ಹಾಗೂ ಕಥೆಯನ್ನು ವಿದ್ಯಾರ್ಥಿಗಳು ಹೇಳುತ್ತಿದ್ದರು. ಬೆಳಿಗ್ಗೆ ಒಂಬತ್ತುವರೆಯಿಂದ ತರಗತಿಗಳು ಆರಂಭಗೊಂಡು ಒಂದು ಗಂಟೆಯ ಪೂರ್ಣಗೊಂಡು ಪ್ರತಿನಿತ್ಯದ ಕಾರ್ಯಕ್ರಮವನ್ನು ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಮಕ್ಕಳು ಬುದ್ಧಿವಂತರಾಗಬೇಕೆಂಬುದರ ಜೊತೆಗೆ ನೀತಿವಂತರಾಗಬೇಕೆಂದು ಪ್ರತಿಯೊಬ್ಬ ಪಾಲಕರ ಕನಸಾಗಿತ್ತು. ಮಕ್ಕಳ ಮೌಲ್ಯವನ್ನು ಬೆಳೆಸಿಕೊಂಡು ಸಂಸ್ಕಾರವಂತರಾಗಲು ಅವರಿಗೆ ಅವರ ಮೌಲ್ಯಗಳ ಬಗ್ಗೆ ತಿಳಿಸಿಕೊಡಬೇಕು.
ನಮ್ಮ ಶಿಬಿರದಲ್ಲಿ ಪ್ರತಿನಿತ್ಯ ಸ್ಪರ್ಧಾರ್ಥಿ ಮೌಲ್ಯಭರಿತ ವಿಚಾರಗಳನ್ನು ತಿಳಿಸಿಕೊಡಲಾಯಿತು. ಪ್ರತಿನಿತ್ಯ ಪ್ರಾರ್ಥನೆಯ ನಂತರ ಕತೆಗಳನ್ನು ಹೇಳುತ್ತಿದ್ದರು. ಕತೆಗಳೆಂದರೆ ಯಾರಿಗಿಷ್ಟವಿಲ್ಲ? ಪಾಲಕರಿಂದ ಹಿಡಿದು ವೃದ್ಧಾಪ್ಯ ವಯಸ್ಸಿನವರೆಗೆ ಎಲ್ಲರಿಗೂ ಕತೆಗಳನ್ನು ಇಷ್ಟಪಡುತ್ತಾರೆ. ಮಕ್ಕಳ ತಪ್ಪುಗಳನ್ನು ಕತೆಗಳ ಮುಖಾಂತರ ತಿದ್ದಬಹುದೆಂದು ಮನಗಂಡ ಶಿಬಿರದ ಸುಮಾರು ನೀತಿಯುತ ಮೌಲ್ಯ ಕತೆಗಳನ್ನು ಹೇಳಲಾಗುತ್ತಿತ್ತು. ಕೆಲವು ಮಕ್ಕಳು ಕೂಡ ಒಳ್ಳೆಯ ಕತೆಗಳನ್ನು ಈ ಶಿಬಿರದಲ್ಲಿ ಹೇಳುತ್ತಿದ್ದರು. ವರ್ತಮಾನ ಮತ್ತು ವೈಜ್ಞಾನಿಕ ಯುಗದಲ್ಲಿ ತಂದೆ ತಾಯಿಗಳು ತಮ್ಮ ಮಕ್ಕಳೆಲ್ಲರೂ ಬುದ್ಧಿವಂತರಾಗಬೇಕೆಂಬ ಕನಸು ಹಿಡಿದು ಅವರ ನನಸು ಮಾಡಲು ಹಗಲು ಇರುಳು ದುಡಿಯುತ್ತಿದ್ದಾರೆ. ನಮ್ಮ ಈ ಶಿಬಿರದಲ್ಲಿ ಮಕ್ಕಳು ಬೌದ್ಧಿಕವಾಗಿ ಬಲಪಡಿಸ ಅನೇಕ ವಿಷಯಗಳ ಮೇಲೆ ತರಗತಿ ನಡೆಸಲಾಗುತ್ತಿತ್ತು. ಅವುಗಳಲ್ಲಿ ಪ್ರಮುಖವಾದದ್ದು ಅವುಗಳೆಂದರೆ ಗಣಿತ ವಿಷಯ ಎಂದ ಕೂಡಲೇ ಒಂದು ರೀತಿಯಲ್ಲಿ ಕಬ್ಬಿಣದ ಕಡಲೆ ಇದ್ದಂತೆ. ಆದರೆ ಅದನ್ನು ಸುಲಭವಾಗಿ ಮಾಡಲು ಅಬ್ಬಕ್ಕ ಎಂಬ ಮಣಿಗಳಿಂದ ಗಣಿತ ಲೆಕ್ಕವನ್ನು ಮಾಡುವುದು. ಅದರ ಜೊತೆಗೆ ವಿಜ್ಞಾನ, ಕನ್ನಡ, ಇಂಗ್ಲೀಷ್, ಹಿಂದಿ ವಿಷಯಗಳನ್ನು ನಮ್ಮ ಶಿಬಿರದಲ್ಲಿ ಬೋಧಿಸಲಾಯಿತು. ಇನ್ನು ವಿಶೇಷವಾಗಿ ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ, ಸ್ವಚ್ಛ ಭಾರತ ಅಭಿವೃದ್ಧಿಗೆ ಪೂರಕ ಎಂಬ ಕಾರ್ಯಕ್ರಮದ ಅಡಿ ದೇವರ ಮನೆಯ ನಾಗಪ್ಪ ಸರ್ ಅವರು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಹಾಗೂ ಭಾರತದ ಪ್ರಗತಿಗೆ ಸಾಮಾಜಿಕ ಪಿಡುಗುಗಳು ಹೇಗೆ ಮಾರಕ ಎಂಬುದರ ನಿಟ್ಟಿನಲ್ಲಿ ವಕೀಲರಾದ ಶ್ರೀಯುತ ಚೌಡಯ್ಯ ಸರ್ ಹಾಗೂ ಮಣಿಕಂಠ ಸರ್ ವಿದ್ಯಾರ್ಥಿಗಳಿಗೆ ಸಾಮಾಜಿಕ ಪಿಡುಗುಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿಸಿ ಹೇಳಿದರು. ನಮ್ಮ ಜೀವನದಲ್ಲಿ ಆರೋಗ್ಯವು ಬಹಳ ಮುಖ್ಯವಾದದ್ದು. ಈ ಒಂದು ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ ಜೀವನಕ್ಕಾಗಿ ಯೋಗ ಎಂಬ ಕಾರ್ಯಕ್ರಮದಡಿ ಶ್ರೀಮತಿ ಸುನೀತಾರವರು ಯೋಗದಿಂದ ಆಗುವ ಉಪಯೋಗಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಈಗಿನ ಯುಗದಲ್ಲಿ ನಮ್ಮ ರಕ್ಷಣೆಯು ಬಹಳ ಮುಖ್ಯವಾದದ್ದು. ಈ ಒಂದು ನಿಟ್ಟಿನಲ್ಲಿ ಶ್ರೀಯುತ ಚಂದನ್ ಕರಾಟೆಯವರು ಬಾಲಕಿಯರು ತಮ್ಮ ರಕ್ಷಣೆಯನ್ನು ಹೇಗೆ ಮಾಡಬೇಕೆಂದು ಎಂಬುದರನ್ನು ಎಂಬುದನ್ನು ಕರಾಟೆಯ ಮೂಲಕ ಎಲ್ಲ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಅಗ್ನಿ ಎಂದರೆ ಯಾರಿಗೆ ಭಯವಿಲ್ಲ ಹೇಳಿ? ಮನೆ, ಶಾಲೆ, ಹೊಲಗಳಲ್ಲಿ ಬೆಂಕಿ ಬಿದ್ದರೆ ಹೇಗೆ, ಯಾವುದರ ಮುಖಾಂತರ ಬೆಂಕಿಯನ್ನು ಆರಿಸಬೇಕು ಎಂಬುದನ್ನು ಜೆ ಎಸ್ ಡಬ್ಲ್ಯೂನ ಉದ್ಯೋಗಿಯಾಗಿರುವ ಶರಣಪ್ಪ ಸರ್ ಹಾಗೂ ಸಿಬ್ಬಂದಿಗಳು ವಿದ್ಯಾರ್ಥಿಗಳಿಗೆ ಅಚ್ಚುಕಟ್ಟಾಗಿ ತಿಳಿಸಿಕೊಟ್ಟರು. ವಿದ್ಯಾರ್ಥಿಗಳ ಭೌತಿಕ ಮಟ್ಟವನ್ನು ಹೆಚ್ಚಿಸುವುದಕ್ಕೆ ಅವರ ಬರವಣಿಗೆಯ ಒಂದು ಭಾಗವಾಗಿ ಈ ಒಂದು ನಿಟ್ಟಿನಲ್ಲಿ ನಮ್ಮ ಶಿಬಿರದಿಂದ ಶ್ರೀಯುತ ನಂದೀಶ್ ಸರ್ ಅವರು ಒಂದು ವಾರಗಳ ಕಾಲ ಇಂಗ್ಲೀಷ್ ಕೈ ಬರಹವನ್ನು ಬೋಧಿ ಬೋಧಿಸಿದರು.
ಇಂಗ್ಲಿಷ್ ಕೈ ಬರಹವನ್ನು ಬೋಧನೆಯನ್ನು ಮಾಡಿ ವಿದ್ಯಾರ್ಥಿಗಳ ಬರವಣಿಗೆಯನ್ನು ಬದಲಾಯಿಸಿ ವಿದ್ಯಾರ್ಥಿಗಳ ಆತ್ಮಸ್ಥೈರ್ಯವನ್ನು ತುಂಬಿದರು. ವಿದ್ಯಾರ್ಥಿಗಳ ಕೌಶಲ್ಯವನ್ನು ಹೆಚ್ಚಿಸಲು ಬಣ್ಣ ಬಣ್ಣದ ಚಿತ್ತಾರದಲ್ಲಿ ಬೆಂಕಿಯಿಲ್ಲದೆ ಅಡಿಗೆ ತಯಾರಿಕೆ ಎಂಬ ಕಾರ್ಯಕ್ರಮದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಂಡು ತಮ್ಮ ಅಡುಗೆ ಕೈ ರುಚಿಯನ್ನು ಎಲ್ಲರಿಗೂ ತೋರಿಸಿಕೊಟ್ಟರು. ತಮ್ಮ ಅಡುಗೆಯ ಕೌಶಲ್ಯವನ್ನು ಪ್ರದರ್ಶಿಸಿದರು. ವಿಜ್ಞಾನ ವಸ್ತು ಪ್ರದರ್ಶನ ಹಾಗೂ ಅಲಂಕಾರಿಕ ಉಡುಗೆಯ ಕಲಾ ಉತ್ಸವ ಎಂಬ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ತಮ್ಮ ಜ್ಞಾನವನ್ನು ಆಲೋಚನೆ ಬಳಸಿ ಹಲವಾರು ವಸ್ತುಗಳ ಪ್ರದರ್ಶನ ಮಾಡಿ ಅವುಗಳನ್ನು ಯಾವುದರ ಮುಖಾಂತರ ಹೇಗೆ ಮಾಡಿದ್ದಾರೆ ಎಂಬುದನ್ನು ತಿಳಿಸಿದರು. ಇನ್ನು ವಿಶೇಷವಾಗಿ ಅಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಸಿರಿಗೇರಿ ಶಿವರಾಜ್ ಸರ್ ಅವರು ಇನ್ನು ಅವರ ಪ್ರಯೋಗಗಳ ಬಗ್ಗೆ ವಿಸ್ತಾರವಾಗಿ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಮತ್ತು ಅದರ ಜೊತೆಗೆ ವಿದ್ಯಾರ್ಥಿಗಳು ಬಣ್ಣ ಬಣ್ಣದ ಉಡುಗೆಗಳನ್ನು ಹಾಕಿಕೊಂಡು ತಮ್ಮ ಶಿಬಿರದ ಕಲರವಗಳನ್ನು ಅಂದು ಹೆಚ್ಚಿಸಿದರು. ದೇಶ ಸುತ್ತು ಕೋಶ ಓದು ಎಂಬ ಗಾದೆ ಮಾತಿನಂತೆ ನಮ್ಮ ಶಿಬಿರದಿಂದ ಎಲ್ಲ ವಿದ್ಯಾರ್ಥಿಗಳನ್ನು ಒಂದು ದಿನದ ಮಟ್ಟಿಗೆ ಹಂಪಿಗೆ ಕಿರು ಪ್ರವಾಸವನ್ನು ಕೈಗೊಂಡಿದ್ದೆವು. ಪ್ರವಾಸದಲ್ಲಿ ಹಂಪಿಯ ಬಗ್ಗೆ ಅತ್ಯಂತ ಸುಂದರವಾಗಿ ವಿದ್ಯಾರ್ಥಿಗಳ ಮನಮುಟ್ಟುವಂತೆ ಮಾರ್ಗದರ್ಶನ ಮಾಡಿರುವ B A L L B Ravi sir ಅವರು ಅಚ್ಚುಕಟ್ಟಾಗಿ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಇನ್ನು ತಮ್ಮ ಶಿಬಿರದಲ್ಲಿ ಪಾಠದ ಜೊತೆಗೆ ಅನೇಕ ಆಟಗಳನ್ನು ಆಡಿಸಲಾಯಿತು. ಮತ್ತು ನಮ್ಮ ಶಿಬಿರದಲ್ಲಿ ಹಲವಾರು ವಿಶೇಷ ಚಟುವಟಿಕೆಗಳನ್ನು ನಮ್ಮ ಶಿಬಿರದಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಪಾಠದ ಜೊತೆಗೆ ಆಟದ ಮುಖಾಂತರ ವಿದ್ಯಾರ್ಥಿಗಳ ಮನಮುಟ್ಟುವಂತೆ ತಿಳಿಸಿದರು. ಇದರ ಜೊತೆಗೆ ಕುಮಾರಿ ಸಿರಿ ಮತ್ತು ಶ್ರೀಯುತ ಸ್ವಾಮಿ ಅವರು ಪ್ರತಿನಿತ್ಯ ವಿದ್ಯಾರ್ಥಿಗಳಿಗೆ ನೃತ್ಯವನ್ನು ಕಲಿಸುತ್ತಿದ್ದರು. ಹಾಗೆಯೇ ಕರ್ನಾಟಕದ ಪ್ರತಿಷ್ಠಿತ ನಾಟಕ ಕಂಪನಿಯಲ್ಲೊಂದಾದ ನಿನ್ನ ಸಮ್ಮನಿಂದ ಬಂದ ಸರ್ದಾರ್ ಮತ್ತು ಇದೇ ಊರಿನ ಶರಣಕುಮಾರ ಸರ್ ಅವರು ಕಿರು ನಾಟಕವನ್ನು ವಿದ್ಯಾರ್ಥಿಗಳಿಗೆ ಕಲಿಸಿಕೊಟ್ಟರು. ಶೈಕ್ಷಣಿಕ ಬೇಸಿಗೆ ಶಿಬಿರದ ಜವಾಬ್ದಾರಿ ತಮ್ಮ ಹೆಗಲ ಮೇಲೆ ಹೊತ್ತು ನಡೆಯುತ್ತಿರುವ ಶ್ರೀಯುತ ವೀರೇಶ್ ಸರ್ ಮತ್ತು ನಮ್ಮ ಶಿಬಿರದ ಎಲ್ಲ ಶಿಕ್ಷಕ ಸಿಬ್ಬಂದಿಗಳು ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಿ ನಾಗಲಾಪುರ ಅವರ ಆಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವ ಶೈಕ್ಷಣಿಕ ಬೇಸಿಗೆ ಶಿಬಿರವು ಇಂದು ಇಂದು ಕೊನೆಗೊಂಡಿದ್ದರೂ ಮುಕ್ತಾಯವಲ್ಲ, ಇನ್ನೊಂದು ಹೆಜ್ಜೆಯ ಆರಂಭ. ಅಲ್ಲಿಗೆ ಬಂದಂತಹ ಮಕ್ಕಳು ಬುದ್ಧಿವಂತರಾಗುವುದರ ಜೊತೆಗೆ ನೀತಿವಂತ, ಗುಣವಂತ, ಶೀಲವಂತ, ದೇಶಭಕ್ತರ ದೇಶಭಕ್ತನಾದರೆ ನಮ್ಮ ಶ್ರಮ ಸಾರ್ಥಕ.
ಮುಂದೊಂದು ದಿನ ನಮ್ಮ ದೇಶ ಭಾರತವು ವಿಶ್ವಗುರು ಆಗುವ ಸಂದೇಹವೇ ಇಲ್ಲ ಎಂಬ ಮಾತನ್ನು ಹೇಳುತ್ತೆ. ಇನ್ನು ಈ ಶೈಕ್ಷಣಿಕ ಬೇಸಿಗೆ ಶಿಬಿರಕ್ಕೆ ಪ್ರತ್ಯೇಕವಾಗಿ ಎಲೆಮರೆ ಕಾಯಿಯಂತೆ ದುಡಿಯುತ್ತಿರುವ ನಮ್ಮ ನಿಮ್ಮ ಕಣ್ಣಿಗೆ ಗೋಚರಿಸುತ್ತಿದ್ದರೂ ಇನ್ನೂ ಅನೇಕ ಮಹಿಳೆಯರು ಪರೋಕ್ಷವಾಗಿ ಶ್ರಮಿಸುತ್ತಿದ್ದಾರೆ.
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು. ಭಾಷೆ ಅಮೃತ ಕುಡಿಸೋ ತಾಯಾಗಿ, ಭವಿಷ್ಯ ಬರೆವಂತ ತಂದೇನೋ ಆಗಿ, ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ, ಗುರವೇ ನಮಃ.